ಟೆಕ್ನಿಕಲ್ ಆಸ್ಪೆಕ್ಟ್ಸ್ ನೋಡಿ ಆ, ತೀರ್ಮಾನ ಮಾಡ್ತೀವಿ ಅಧ್ಯಕ್ಷ.
B K Hariprasad.
ಧನ್ಯವಾದಗಳು ಸಭಾಪತಿಗಳೇ. ನನ್ನ ಪ್ರಶ್ನೆ ಸಂಖ್ಯೆ ನೂರ ಒಂದು ಅಬಕಾರಿ ಸಚಿವರಿಗೆ.
ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಸಭಾಪತಿಗಳೇ, ಸ ಅಬಕಾರಿ ಸಚಿವರು ಬಹಳ ವಿಸ್ತಾರವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಿಂದ ಹಿಡಿದು ಎರಡು ಸಾವಿರದ ಐದನೇ ಇಸ್ವಿವರೆಗೂ, ಸ್ವತಂತ್ರ ಪೂರ್ವದಿಂದ ಇಲ್ಲಿವರೆಗೂ ಸಹ ಉತ್ತರ ಬಂದಿದೆ. ಎಷ್ಟು ಜನ ಅದರಲ್ಲಿ ಬದುಕಿದ್ದಾರೆ, ಸತ್ತಿದ್ದಾರೆ ಅನ್ನೋದು ನನಗೆ ಅಷ್ಟು ಮಾಹಿತಿ ಇಲ್ಲ. ಪ್ರಶ್ನೆ ಇಲ್ಲಿರ್ತಕ್ಕಂಥದ್ದು ಸುಮಾರು ನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿ ಕಂದಾಯ ಬಾಕಿ ಉಳಿಸ್ಕೊಂಡಿದ್ರು. ಅದರ ಬಡ್ಡಿ ಸುಮಾರು ನಾನೂರು ಚಿಲ್ಲರೆ ಬಡ್ಡಿ ಆಗಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ನಲವತ್ತಾರು ಇಸ್ ಇಸ್ವಿಯಿಂದ ಹಿಡಿದು ಸಹ ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಸರ್ಕಾರ ಯಡಿಯೂರಪ್ಪನವ್ರ ಕಾಲದಲ್ಲಿ ಸಾರಾಯಿ ನಿಷೇಧ ಮಾಡಿದ್ರು. ಭಾರಿ ಸಂತೋಷ. ಹಂತ ಹಂತವಾಗಿ ನಿಷೇಧ ಮಾಡಬೇಕು, ಜನ ಕುಡಿಯೋದು ಕಮ್ಮಿ ಮಾಡಬೇಕು, ಅವರ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು, ಭಾಳ ಸಂತೋಷ. ಆದರೆ ಆದಾಯ ಏನಾದರೂ ಕಮ್ಮಿ ಆಗಿದೆಯಾ? ನೀವು ನಿಷೇಧ ಮಾಡಿ ನಿಷೇಧ ಮಾಡಿ ಅದು ಸಾರಾಯಿ ನಿಷೇಧ ಮಾಡೋ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ಕ್ರಮ ಯಾವುದು ತ ಹೇಳಲಿಲ್ಲ. ಏಕಾಏಕಿ ಬಂದು ಸಾರಾಯಿ ನಿಷೇಧ ಮಾಡಿದಾಗ ಸಾವಿರಾರು ಜನ ನಿರುದ್ಯೋಗಿಗಳಾದರೂ ರಸ್ತೆಗೆ ಬಂದ್ಬಿಟ್ರು, ಫುಟ್ಪಾತ್ ಬಂದ್ಬಿಟ್ರು. ಈಗಲೂ ಸಹ ಎಷ್ಟೋ ಜನ ಸತ್ತೋದ್ರು. ಸಾರಾಯಿ ಮಾರ್ತಾ ಇದ್ದವರು ಕಡಲೆಕಾಯಿ, ಪಾನಿಪುರಿ ಇದನ್ನ ಮಾರಕ್ಕೆ ಇಳಿದ್ಬಿಟ್ಟಿದ್ರು. ಇದು ಯಾವುದೇ ದೂರದೃಷ್ಟಿ ಇಲ್ಲದೆ ನಿರ್ದಾಕ್ಷಿಣ್ಯವಾಗಿ ತಗೊಂಡಿರ್ತಕ್ಕಂಥ ಕ್ರಮ ಬಹಳಷ್ಟು ಜನ ಬಡವರನ್ನ ಆಲ್ಮೋಸ್ಟ್ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಹೋಯಿತು. ಆ ಒಂದು ಯಾವ ಒಂದು ಸಮುದಾಯ ಈ ಒಂದು ಕಸಬಲ್ಲಿ ಪಾಲ್ಗೊಳ್ತಾ ಇದ್ರು ಅವ್ರು ಯಾವುದೇ ರೀತಿಯ ಪ್ರತಿಭಟನೆ ಅದು ಇದು ಮಾಡ್ಲಿಕ್ಕೆ ಹೋಗಲ್ಲ. ಅದೇ ಬೇರೆ ಸಮುದಾಯವರಾಗಿದ್ರೆ ರಕ್ತಪಾತಗಳಾಗಿರೋದು ಅವರ ಕಸಬನ್ನು ಕಿತ್ಕೊಳ್ಳೋ ಸಂದರ್ಭದಲ್ಲಿ. ಆದ್ರೂ ಸಹ ಕೆಲವೇ ಕೆಲವು ಏನು ಸಾರಾಯಿ ಉತ್ಪಾದನೆ ಮಾಡ್ತಾರೆ, ಅವ್ರಿಗೆ ಮಾತ್ರ ಬೇರೆ ರೀತಿಯ ವ್ಯವಸ್ಥೆ ಮಾಡಿ ಬಡವ್ರನ್ನ ಸಂಪೂರ್ಣವಾಗಿ ನಿರ್ಗತಿಕನಾಗಿ ಮಾಡಿಬಿಟ್ರು. ಆದ್ರಿಂದ ಸರ್ಕಾರಕ್ಕೆ ಸಾಕಷ್ಟು ಈಗ ಏನು ಶರವಣ ಅವರು ಇಲ್ಲ ಇಲ್ಲಿ, ಅವರು ಸಹ ಹೇಳಿದ್ರು ಈ ಏನು ಗಿರ್ವಿ ಅಂಗಡಿನವ್ರಿಗೆ ಯಾವ ರೀತಿ ಪೊಲೀಸವ್ರು ತೊಂದರೆ ಕೊಡ್ತಾರೆ, ಈ ಸಾರೆಯ ಸಾರಾಯಿ ಅಥವಾ ಬಾರ್ ಮಾರವ್ರಿಗೆ ಪೊಲೀಸವ್ರ ತೊಂದರೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರ ತೊಂದರೆ, ರೌಡಿಗಳ ತೊಂದರೆ, ಎಲ್ಲರೂ ತೊಂದರೆ ಮಾಡಿ ಅದನ್ನು ಸಹ ಈ ವರ್ಷ ಸುಮಾರು ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಆದಾಯವನ್ನು ತೆರಿಗೆಯನ್ನು ಕಟ್ಟಿದ್ದಾರೆ. ಈ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ತೆರಿಗೆ ಕಟ್ಟತಕ್ಕಂಥ ಒಂದು ಇಲಾಖೆ ಅಂತ ಅಂದ್ರೆ ತಪ್ಪಾಗ್ಲಾರ್ದು. ಆದರೆ ಅವ್ರಿಗೆ ಯಾವ ರೀತಿಯ ಸೌಲಭ್ಯಗಳನ್ನು, ಕುಡಿಯೋರ್ಗೆ ಒಳ್ಳೆ ಸೌಲಭ್ಯ ಮಾಡಿಕೊಡ್ತೀರಿ, ಮಾರೋರ್ಗೆ ಏನು ಸೌಲಭ್ಯ ಮಾಡಿಕೊಡಿ. ಯಾಕಂದ್ರೆ ಈಗ ಎಲ್ಲ ಜಾತಿಯವರು ಸಹ ಆ ಕಸಬಲ್ಲಿದ್ದಾರೆ. ಅದು ವಿಜಯ ಮಲ್ಯ ಅವರು ಸಹ ಆ ಕಸಬು ಬಂದ ಮೇಲೆ ಅದೊಂಥರ ವೈಭವೀಕೃತ ಆಯಿತು ಕುಡಿಯೋದು.
ಆದ್ರೇನು ಸಹ ಅವ್ರು ಬಂದ ಮೇಲೆ ಸ್ವಲ್ಪ ವೈಭವೀಕೃತ ಆಯಿತು. ಆದ್ರಿಂದ ಏನು ನಿರ್ಗತಿಕರಾಗಿದ್ದಾರೆ ಅವ್ರ ಬಗ್ಗೆ ಏನಾದರೂ ಸರ್ಕಾರಕ್ಕೆ ಏನಾದರೂ ಕಾಳಜಿ ಇದೆಯಾ? ಸರ್ಕಾರ ಈಗ ಬಿಡಿ, ಅದು ಎಂ ಎಸ್ ಐ ಬಂದಿದೆ ಸರ್ಕಾರ. ಆಗ ಸುಮಾರು ಸತತವಾಗಿ ಯಾವುದೇ ರಾಜಕೀಯ ಪಕ್ಷದಲ್ಲಿದ್ದ ನಾಯಕರಾಗಲಿ ಪಕ್ಷಕ್ಕಾಗಲಿ ಯಥೇಚ್ಛವಾಗಿ ದೇಣಿಗೆ ಕೊಟ್ಟಿರ್ತಕ್ಕಂಥವ್ರು ಆ ಸಮುದಾಯದವ್ರದವರು. ಈಗ ಅವರ ಅವ್ರನ್ನ ಪುನಶ್ಚೇತನಕ್ಕಾಗಿ ಅಥವಾ ಅವ್ರನ್ನ ಪುನರ್ವಸತಿಗಾಗಿ ಯಾವುದಾದ್ರೂ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀರಾ? ಅವ್ರ ಅವ್ರ ಪರಿಸ್ಥಿತಿ ಏನಾಗಿದೆ ಅಂತ ಏನಾದರೂ ತಾವು ಆಲೋಚನೆ ಮಾಡಿದ್ದೀರಾ ಅಂತ ಹೇಳಿ ಮಾನ್ಯ ಮಂತ್ರಿಗಳನ್ನ ತಮ್ಮ ಮೂಲಕ ಕೇಳ್ತಾರೆ.
ಸಚಿವರು.